ಹಾಯ್, ಮನೆ ಮುಂದೆ ಇಷ್ಟೊಂದು ಚಪ್ಪಲಿ ಇದಾವೆ, ಅದು ಹೊಸ ಹೊಸ ಚಪ್ಪಲಿ. ಇದ್ಯಾಕೋ ನೋಡ್ತಾ ಇದ್ರೆ ನಮ್ಮ ಮನೆಗೆ ಯಾರೋ ನೆಂಟರು ಬಂದಿದ್ದಾರೆ ಅನ್ಸತ್ತೆ. ಅತ್ತೆ, ಮಾವ, ಚಿಕ್ಕಮ್ಮ, ದೊಡ್ಡಮ್ಮ ಯಾರೋ ಬಂದಿರ್ತಾರೆ. ಬರುವಾಗ ತುಂಬಾ ತಿಂಡಿ ತಗೊಂಡ್ ಬಂದಿರ್ತಾರೆ, ಅದಂತೂ ಖಂಡಿತ. ನನಗಿವತ್ತಂತೂ ಹಬ್ಬನೇ ಹಬ್ಬ. ಸ್ಕೂಲ್ ಮುಗಿಸ್ಕೊಂಡ್ ಬಂದ್ ಕೂಡ್ಲೇನೆ ನೆಂಟರು ಬಂದಿದ್ ನೋಡಿ ಎಷ್ಟು ಖುಷಿ ಆಗ್ತಿದೆ. ಒಳಗೋಗಿ ಯಾರು ಬಂದಿದ್ದಾರೆ ನೋಡ್ತೀನಿ. ವಾವ್, ಹೆಂಗೋ ಅಣ್ಣ ಕೂಡ ಇಲ್ಲ. ಅಣ್ಣ ಇದ್ದಿದ್ರೆ ನಾನ್ ತಿನ್ನೋ ತಿಂಡಿಲಿ ಪಾಲ್ ಕೇಳ್ತಾ ಇದ್ದ. ಇವಾಗ ಅಣ್ಣ ಹೇಗೋ ನೆಂಟ್ರ ಮನೆಗೆ ಹೋಗಿದ್ದಾನೆ. ಅವ್ನು ಬರೋ ಅಷ್ಟರಲ್ಲಿ ಸುಮಾರು ಒಂದ್ ವಾರನೇ ಬೇಕಾಗುತ್ತೆ. ಅವ್ನು ಬರೋದ್ರೊಳಗೆ ಈ ನೆಂಟರು ತಂದಿರೋ ತಿಂಡಿ ಎಲ್ಲ ನಾನೇ ತಿಂದು ಖಾಲಿ ಮಾಡ್ಬಿಡ್ತೀನಿ. ಒಳ್ಳೆ ಟೈಮಲ್ಲಿ ನೆಂಟರು ಬಂದಿದ್ದಾರೆ. ಅಮ್ಮ, ಅಮ್ಮ, ನಾನ್ ಬಂದೆ. ಓಹೋ, ನನ್ ಮುದ್ದಿನ ಸೊಸೆ ಸ್ಕೂಲೆಲ್ಲ ಮುಗಿಸ್ಕೊಂಡು ಅಷ್ಟು ಬೇಗ ಮನೆಗೆ ಬಂದಾಯ್ತಾ? ಹ್ಞೂ ಅತ್ತೆ, ಸ್ಕೂಲ್ ಮುಗಿಸ್ಕೊಂಡು ಬಂದೆ. ನೀವಿಬ್ರು ಯಾವಾಗ ಬಂದಿದ್ದು? ನಾನು ಮತ್ತೆ ನಿನ್ ಮಾವ ಈ ಮುದ್ದಿನ ಸೊಸೆನ ನೋಡೋಣ ಅಂತ ಅವಾಗ್ಲೇ ಬಂದ್ವಿ. ಆದ್ರೆ ನೀನ್ ಸ್ಕೂಲಿಗೆ ಹೋಗಿದ್ದೆ ಅಲ್ವಾ, ಹಾಗಾಗಿ ನಾವ್ ಇಲ್ಲೇ ಮಾತಾಡ್ತಾ ಕೂತ್ಬಿಟ್ವಿ. ನಿನ್ಗೋಸ್ಕರ ಇನ್ನ 3 ದಿನ ಇಲ್ಲೇ ಇರ್ತೀವಿ ಆಯ್ತಾ? ಇಲ್ಲಿ ನೋಡು, ನಿನ್ಗೂ ಅಂತಾನೆ ಚಾಕ್ಲೇಟ್ಸ್ ಎಲ್ಲ ತಗೊಂಡ್ ಬಂದಿದೀವಿ, ತಗೋ ಮಗ್ನೆ. ವಾವ್, ಎಷ್ಟೊಂದು ಚಾಕ್ಲೇಟು ನನಗೆ ಅಂತ ತಗೊಂಡ್ ಬಂದಿರೋದಾ? Thank you, thank you so much. ಅಣ್ಣ ಇಲ್ದಿರೋದಕ್ಕೂ ಇಷ್ಟೆಲ್ಲ ನನಗೆ ಕೊಟ್ಟಿರೋದಕ್ಕೂ. ವಾವ್, ನಾನು ಒಬ್ಳೇ ತಿನ್ಬೋದು. ಅಯ್ಯೋ ಅತ್ಗೆ, ಏನಕ್ಕಿದೆಲ್ಲ ತರೋದಕ್ಕೆ ಹೋದ್ರಿ? ನೀವ್ ಹೀಗೆ ಇದನ್ನೆಲ್ಲ ತಗೊಂಡ್ ಬಂದ್ ಕೊಟ್ರೆ ಅವಳಂತೂ ಎಲ್ಲ ತಿಂದು ತಿಂದು ಆರೋಗ್ಯ ಸಮಸ್ಯೆ ಮಾಡ್ಕೋತಾಳೆ ಅಷ್ಟೇ.
ಅಯ್ಯೋ ಪರವಾಗಿಲ್ಲ ಬಿಡು ಲಲಿತಾ, ಚಿಕ್ಕ ಹುಡುಗಿ, ಅವಳಿಗೆ ಇವಾಗಲೇ ಅದು ಇದು ತಿನ್ಬೇಕು ಅನ್ನೋ ಆಸೆ ಅಲ್ವಾ, ಹಾಗಾಗಿ ನಾನೇ ತಗೋ ಅಂತ ಹೇಳ್ದೆ.
ಅದ್ ಹಾಗಲ್ಲ ಅಣ್ಣ, ಯಾರು ಬಂದ್ರು ಅಷ್ಟೇ ಎಲ್ರೂ ತಿಂಡಿ ತಗೊಂಡೇ ಬರ್ತಾರೆ. ಅವಳಂತೂ ನೆಂಟ್ರು ಯಾರಾದ್ರೂ ಬರ್ಲಿ ಅಂತಾನೆ ಕಾಯ್ತಾ ಇರ್ತಾಳೆ. ಹೀಗೆ ಎಲ್ರೂ ತಂದಿದ್ದನ್ ತಿಂದ್ರೆ ಏನಾದ್ರೂ ಶುರುವಾಗ್ಬಿಡುತ್ತೇನೋ ಅನ್ನೋ ಭಯ ಅಷ್ಟೇ. ನನ್ ಮಾತಾದ್ರೂ ಕೇಳ್ತಾಳ? ಒಂದೇ ಸರಿ ಎಲ್ಲ ತಿನ್ಬೇಡ ಅಂದ್ರೆ ರೂಮಲ್ಲಿ ಕುತ್ಕೊಂಡು ಅಷ್ಟು ಒಂದೇ ಸರಿ ಖಾಲಿ ಮಾಡ್ಬಿಡ್ತಾಳೆ. <laughs> ಲಲಿತಾ, ಚಿಕ್ಕ ಮಕ್ಳೇ ಹಾಗಲ್ವೇನೆ? ನೀನೇನೆ ನೀನು ಮಕ್ಕಳು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ದಿರೋ ಹಾಗೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಿದ್ಯಾ ನೋಡು. ನೀನೇನ್ ಟೆನ್ಷನ್ ಮಾಡ್ಕೊಳ್ಬೇಡ, ಏನೂ ಆಗಲ್ಲ. <laughs> ಅತ್ತೆ, ನಮ್ಮಮ್ಮಂಗಿದೆಲ್ಲ ಅರ್ಥನೇ ಆಗಲ್ಲ. ಅಮ್ಮ, ಇದ್ರಲ್ಲಿ ಏನೇನಿದೆ ಅಂತ ನಾನು ನೋಡ್ತೀನಿ. ವಾವ್, ಈ ಚಾಕ್ಲೇಟ್ಸ್ ಅಲ್ಲಿ ಎಷ್ಟೊಂದು ವೆರೈಟೀಸ್ ಇದೆ. ಎಲ್ಲಾನು ನನಗೆ. ನಾನೊಬ್ಳೆ ತಿಂತೀನಿ. ನಾಳೆ ಸ್ಕೂಲಿಗೆ ತಗೊಂಡು ಹೋಗ್ತೀನಿ. ಸ್ಕೂಲಲ್ಲಿ ನನ್ನ ಫ್ರೆಂಡ್ಸಿಗೂ ಎಲ್ಲ ಕೊಡ್ತೀನಿ. ಅತ್ತೆ ತಗೊಂಡ್ ಬಂದಿದ್ದು ಅಂತ, ನಮ್ಮ ಮನೆಗೆ ನೆಂಟರು ಬಂದಿದ್ರು ಅಂತಾನೂ ಹೇಳ್ತೀನಿ. ಅರೆ, ಇದೇನೇ ಮಗಳೇ, ಇನ್ನೂ ಹೊರಟಿಲ್ಲಲ್ಲ? ಸ್ಕೂಲಿಗೆ ಟೈಮ್ ಆಗ್ತಾ ಇದೆ, ಬೇಗ ಬೇಗ ರೆಡಿ ಆಗೋದ್ಬಿಟ್ಟು ಇದು ಏನೇ ಮಾಡ್ತಿದ್ಯಾ? ಅದು ಅಮ್ಮ, ಅದೇನ್ ಗೊತ್ತಾ, ಅತ್ತೆ ಮಾವ ಬಂದಿದ್ದಾರೆ ಅಲ್ವಾ, ಅವರು ಇವತ್ತಿರ್ತಾರೆ ತಾನೆ, ಅದಕ್ಕೆ ನಾನು ಇರ್ತೀನಮ್ಮ. ನಾನು ಇವತ್ತು ಸ್ಕೂಲಿಗೆ ಹೋಗಲ್ಲ, ನಾಳೆಯಿಂದ ಹೋಗ್ತೀನಿ.
ಏನು, ನೀನ್ ಸ್ಕೂಲಿಗೆ ರಜೆ ಹಾಕ್ತೀಯಾ? ನೋಡು ಪ್ರಿಯಾಂಕಾ, ಇದೆಲ್ಲ ಏನು ಬೇಡ, ನೀನ್ ಸುಮ್ನೆ ಸ್ಕೂಲಿಗೆ ಹೋಗು. ನಿನ್ನ ಅತ್ತೆ ಮಾವ ಎಲ್ಲಿಗೂ ಓಡೋಗಲ್ಲ, ಅವ್ರ ಮನೇಲೇ ಇರ್ತಾರೆ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನಾನು ಇವತ್ತಿಲ್ಲ ಇರ್ತೇನೆ. ಅತ್ತೆ ಮಾವ ಎಷ್ಟು ದಿನ ಆದ್ಮೇಲೆ ಬಂದಿದಾರ ಹೇಳು. ಅಮ್ಮ, ಇವತ್ತು ಒಂದಿನ ಸ್ಕೂಲಿಗೆ ಹೋಗಲ್ಲ, ನಾಳೆಯಿಂದ ನಾನು ಸ್ಕೂಲಿಗೆ ಹೋಗ್ತೀನಿ, ಪ್ಲೀಸ್ ಅಮ್ಮ. ಏನು, ಅತ್ತೆ ಮಾವ ಅಪರೂಪಕ್ಕೆ ಬಂದಿದಾರ? ಪ್ರಿಯಾಂಕಾ ಸಾಕ್, ಬಾಯ್ ಮುಚ್ಚು, ಹೇಳ್ದಷ್ಟು ಕೇಳು, ಸುಮ್ನೆ ಸ್ಕೂಲಿಗೆ ಹೋಗು. ಯಾವ ನೆಂಟರು ಬಂದ್ರು ಹಾಗೆ ಮಾರನೇ ದಿನ ರಜೆ ಹಾಕೊಂಡ್ ಮನೇಲಿ ಇರ್ತೀಯ. ಹೀಗೆ ರಜೆ ಹಾಕಿ ಹಾಕಿ ನಿಮ್ ಹೆಡ್ ಮಾಸ್ಟರ್ ಫೋನ್ ಮಾಡಿದ್ರು, ನೀನು ಸ್ಕೂಲ್ಗೆ ಬರ್ತಾ ಇಲ್ಲ, ನಿಮ್ ಮಗಳು ಹೀಗೆ ಸ್ಕೂಲಿಗೆ ಬಂದಿಲ್ಲ ಅಂದ್ರೆ ಅಟೆಂಡೆನ್ಸ್ ಕಡಿಮೆ ಆಗತ್ತೆ, ಎಕ್ಸಾಮಿಗೆ ಕೂರ್ಸಲ್ಲ ಅಂತ. ಅದಾಗಲ್ಲಮ್ಮ. ಅಮ್ಮ ಪ್ಲೀಸ್ ಅಮ್ಮ, ಇವತ್ತು ಒಂದೇ ದಿನ ಸ್ಕೂಲಿಗೆ ಹೋಗಲ್ಲ, ನಾನು ಅತ್ತೆ ಮಾವನ್ ಜೊತೆ ಇರ್ತೀನಿ. ನೋಡು, ನಾನು ಹೇಳ್ದಷ್ಟು ಕೇಳು, ಅತ್ತೆ ಮಾವನ್ ಜೊತೆ ಇರೋದು ಬೇಡ, ಯಾರ ಜೊತೆ ಇರೋದು ಬೇಡ, ಸುಮ್ನೆ ರೆಡಿಯಾಗಿ ಸ್ಕೂಲಿಗೆ ಹೋಗು. ಇನ್ನೇನ್ ಎಕ್ಸಾಮ್ ಕೂಡ ಹತ್ರ ಬಂತು, ನೀನ್ ಹೀಗೆ ದಿನ ಒಂದೊಂದ್ ನಾಟಕ ಮಾಡ್ಕೊಂಡು ಮನೇಲೆ ಉಳ್ಕೊಂಡ್ರೆ ಆಮೇಲೆ ಎಕ್ಸಾಮ್ ಅಲ್ಲಿ ಫೇಲ್ ಆಗಿ ನೀನ್ ಹಿಂದಿನ ಕ್ಲಾಸಲ್ಲೇ ಇರ್ಬೇಕು, ನಿನ್ ಫ್ರೆಂಡ್ಸ್ ಎಲ್ಲ ಮುಂದಿನ ಕ್ಲಾಸಿಗೆ ಹೋಗ್ತಾರೆ. ಪ್ರಿಯಾಂಕಾ ಮನೆಗ್ ನೆಂಟರು ಬಂದಿರೋ ಸಲುವಾಗಿ ತಾನು ಸ್ಕೂಲಿಗೆ ಹೋಗ್ದೇನೆ ತಪ್ಪಿಸ್ಕೊಳ್ಳೋ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ನಮ್ ಲಲಿತಾ ಮಗಳಿಗೆ ಸರಿಯಾಗಿ ಬೈದು ಸ್ಕೂಲಿಗೆ ಕಳಿಸ್ತಾಳೆ. ಯಾಕೋ ಯಾಕೋ ಇವಾಗ ಇವಾಗ ಭಾರಿ ಕಲ್ತ್ ಬಿಟ್ಟಿದ್ದಾಳೆ, ನನ್ ಮಾತೆ ಕೇಳಲ್ಲ ಅಂತಾಳೆ. ಯಾರಾದ್ರೂ ನೆಂಟ್ರು ಬಂದ್ರೆ ಸಾಕು ಸ್ಕೂಲಿಗೆ ಕಳ್ ಬೀಳೋದು ಜಾಸ್ತಿ ಆಗಿದೆ. ನಿನ್ನಪ್ಪ ಬರ್ಲಿ ತಡಿ, ಎಲ್ಲ ಹೇಳಿ ಸರಿಯಾಗಿ ನಾಲ್ಕು ಬಾರಿಸ್ತಾ ಕೇಳ್ತೀನಿ.
ಓಹೋ, ಇದೇನಿದು? ನನ್ನ ಮುದ್ದಿನ ಸೊಸೆ ಸ್ಕೂಲಿಗೆ ಆಲ್ರೆಡಿ ಹೊರಟಾಯ್ತಾ?
ಅಯ್ಯೋ ಅಣ್ಣ, ಅವಳೆಲ್ಲಿ ಹೊರಡ್ತಾಳೆ? ಯಾರಾದ್ರೂ ನೆಂಟ್ರು ಬಂದ್ರೆ ಸಾಕು ನಾನ್ ಸ್ಕೂಲಿಗೆ ಹೋಗಲ್ಲ ಅಂತ ಕ್ಯಾತೆ ತಕೊಂಡ್ ಕೂತ್ ಬಿಡ್ತಾಳೆ. ನಾನೇ ಏನೋ ಬೈದು ಸಮಾಧಾನ ಮಾಡಿ ಅವಳನ್ ಸ್ಕೂಲಿಗೆ ಕಳಿಸ್ಬೇಕು. ನೆಂಟ್ರು ಬಂದಾಗೆಲ್ಲ ಹೀಗ್ ಸ್ಕೂಲಿಗೆ ರಜೆ ಹಾಕೊಂಡ್ ಕೂತ್ ಬಿಟ್ರೆ ಆಮೇಲೆ ಓದು ಬರಹ ಯಾರ್ ಮಾಡ್ತಾರೆ ಹೇಳಿ? ಹೌದೌದು ಲಲಿತಾ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ. ನೋಡು ಪ್ರಿಯಾಂಕಾ, ಹೀಗೆಲ್ಲ ಸ್ಕೂಲಿಗೆ ರಜೆ ಹಾಕ್ಬಾರ್ದು, ದಿನಾಲೂ ಹೋಗ್ ಬರ್ಬೇಕು ಆಯ್ತಾ? ನನ್ ಮುದ್ದಿನ ಸೊಸೆ ಹೇಗೋ ಇನ್ನ 4 ದಿನಕ್ಕೆ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಅಮ್ಮನ್ ಜೊತೆ ನಮ್ಮೂರಿಗೆ ಬರ್ತೀಯ ಅಲ್ವಾ? ಹಾಗಾಗಿನೇ ನೀನ್ ಬೇಜಾರ್ ಮಾಡ್ಕೊಳ್ದೇನೆ ಸ್ಕೂಲಿಗೆ ಹೋಗು ಆಯ್ತಾ? ಸರಿ, ನೀವು ಯಾವಾಗ ಹೋಗೋದು? ಅದಾ, ನಾವು ಬಂದು 3-4 ದಿನ ಆಯ್ತಲ್ವಾ, ಹಾಗಾಗಿ ಇವತ್ತು ಹೊರಡ್ತೀವಿ. ತಗೋ 200 ರೂಪಾಯಿ, ನೀನೇನಾದ್ರೂ ತಿಂಡಿ ತಿನ್ನು ಆಯ್ತಾ? ನೀನ್ ಬರೋ ಅಷ್ಟ್ರಲ್ಲಿ ನಾವು ಹೋಗಿರ್ತೀವಿ, ನೀನ್ ಬೇಜಾರ್ ಮಾಡ್ಕೊಳ್ಬಾರ್ದು, ದಿನಾಲು ಸ್ಕೂಲಿಗೆ ಹೋಗ್ಬೇಕು. ವಾವ್, ಅತ್ತೆ ನಂಗೆ 100 ರೂಪಾಯಿ ಕೊಟ್ಟಿದ್ದಾರೆ. ನಾನು ಬರೋ ಅಷ್ಟ್ರಲ್ಲಿ ಅವ್ರು ಹೋಗ್ಬಿಟ್ಟಿರ್ತಾರೆ, ಏನ್ ಮಾಡ್ಲಿ? ಹಾ, ಒಳ್ಳೆ ಐಡಿಯಾ. ಈ ಚಪ್ಲಿನ ಮುಚ್ಚಿಟ್ಟು ಹೋಗ್ತೀನಿ, ಅವಾಗ ಅತ್ತೆ ಮಾವ ನಾನು ಬರೋವರೆಗೂ ಚಪ್ಪಲಿ ಇಲ್ದೇನೆ ಮನೆಗೆ ಹೋಗೋದಕ್ಕಾಗಲ್ಲ, ಇಲ್ಲೇ ಇರ್ತಾರೆ. ಆಮೇಲೆ ನಾಳೆ ಹೋಗುವಾಗ ನಂಗೆ ಇನ್ನೊಂದು 100 ರೂಪಾಯಿ ಕೊಟ್ಟೋಗ್ತಾರೆ.
ಪ್ರಿಯಾಂಕಾ ತನ್ ಚಿಕ್ಕಲ್ಲಿರುವಾಗ ಮನೆಗೆ ಯಾವುದೇ ನೆಂಟರು ಬಂದ್ರೂ ಹೀಗೆ ನಡ್ಕೋತಾ ಇರ್ತಾಳೆ. ನೆಂಟರು ಬಂದಾಗ ಸ್ಕೂಲಿಗೆ ಹೋಗಲ್ಲ ಅಂತ ಹಠ ಮಾಡೋದು, ಹಾಗೆ ನೆಂಟರು ತಿಂಡಿ ತಂದಿರ್ತಾರೆ ಅಂತ ಖುಷಿ ಪಡೋದು, ಜೊತೆಗೆ ಮಾರನೇ ದಿನನೇ ಹೋಗ್ಬಿಡ್ತಾರೆ ಅಂತ ಚಪ್ಪಲಿ ಬಚ್ಚಿಡೋದು, ಇದನ್ನೆಲ್ಲಾನು ಮಾಡ್ತಾ ಇರ್ತಾಳೆ. ಇದೆಲ್ಲಾನು ಪ್ರಿಯಾಂಕಾ ಮಾತ್ರ ಅಲ್ಲ, ನಾವು ಕೂಡ ನೀವು ಕೂಡ ಚಿಕ್ಕಲ್ಲಿರ್ತಾ ಎಲ್ಲರೂ ಕೂಡ ಮಾಡಿರ್ತೀವಿ. ಅದೇನೋ ಗೊತ್ತಿಲ್ಲ, ನಾವು ಚಿಕ್ಕಲ್ಲಿರುವಾಗ ಮನೆಗೆ ಯಾರಾದ್ರೂ ನೆಂಟರು ಬಂದಿದ್ದಾರೆ ಅಂದ್ರೆ ಅದೊಂಥರ ಹಬ್ಬದ ವಾತಾವರಣ, ನಿಜ ಅಲ್ವಾ? ಹೀಗೆ ಸಮಯ ಕಳೆದು ಪ್ರಿಯಾಂಕಾ ಕೂಡ ದೊಡ್ಡವಳಾಗಿರ್ತಾಳೆ. ಅರೆ, ಇದೇನೇ ಲಲಿತಾ, ಇಷ್ಟೊತ್ತಾದ್ರೂ ಪ್ರಿಯಾಂಕಾ ಮನೇಲೆಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಕಾಲೇಜೆಲ್ಲ ಮುಗ್ದಿದೆ ತಾನೇ? ಹಾ ಅದ್ಕೆ ಕಾಲೇಜೆಲ್ಲ ಮುಗ್ದಿದೆ. ಅವಳು ಅವಳ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೊರಗಡೆ ಹೋಗಿದ್ದಾಳೆ, ಇನ್ನೇನ್ ಬರೋ ಹೊತ್ತಾಯ್ತು. ಲಲಿತಾ, ಮಗಳದ್ ಕಾಲೇಜ್ ಮುಗ್ದಿದೆ, ಹೊರಗಡೆ ಕೆಲ್ಸಕ್ಕೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ ಹೊರತು ಅವಳಿಗಂತೂ ಎಲ್ಲೂ ಕೆಲಸ ಆಗ್ತಿಲ್ಲ. ನೀನು ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಕೂರೋ ಬದಲು ಯಾವ್ದಾದ್ರೂ ಒಂದ್ ಒಳ್ಳೆ ಸಂಬಂಧನ ನೋಡಿ ಮಗಳಿಗೆ ಮದ್ವೆ ಮಾಡೋದಲ್ವೇನೆ, ಇನ್ನು ಎಷ್ಟು ದಿನ ಅಂತ ಹಾಗೆ ಬಿಟ್ಕೊಳ್ತೀಯಾ? ಅಯ್ಯೋ, ನನಗೂ ಆಸೆ ಇದೆ ಅದಕ್ಕೆ ಮದ್ವೆ ಮಾಡ್ಬೇಕು ಅನ್ನೋದು, ಆದ್ರೆ ಅವಳೇ ಒಪ್ತಾ ಇಲ್ಲ. ನಾನು ಕೆಲಸ ಮಾಡ್ಬೇಕು, ಇಷ್ಟು ಬೇಗ ಮದ್ವೆ ಆಗಲ್ಲ ಅಂತ ಹೇಳ್ತಿದ್ದಾಳೆ. ಹೀಗಿರುವಾಗ ನಾವು ಒತ್ತಾಯ ಮಾಡಿ ಮದ್ವೆ ಮಾಡೋದಕ್ಕಾಗತ್ತಾ ಹೇಳಿ? ಏನೇ ಹೇಳ್ತಿದ್ಯಾ ಲಲಿತಾ ನೀನು? ಅಲ್ಲ ಕಣೆ, ಅವಳೇನು ಈ ಕೆಲಸ ಮಾಡಿ ಯಾರನ್ನೇ ಉದ್ಧಾರ ಮಾಡ್ಬೇಕು? ಅಷ್ಟಕ್ಕೂ ಹೊರಗಡೆ ಪ್ರಪಂಚದಲ್ಲಿ ಕೆಲಸ ಅಷ್ಟು ಈಸಿಯಾಗಿ ಸಿಗತ್ತಾ ಹೇಳು? ಇಂಟರ್ವ್ಯೂ ಹೋಗ್ತಾಳೆ, ಇಂಟರ್ವ್ಯೂ ಪಾಸ್ ಆಗಿಲ್ಲ ಅಂತ ಹೇಳ್ತಾಳೆ. ನೀನ್ ನೋಡಿದ್ರೆ ಅವಳ ಮಾತನ್ನ ನಂಬ್ಕೊಂಡ್ ಕುಣಿತಾ ಇದೆಯಲ್ಲ. ನೋಡು, ನಮ್ ಕಡೆ ಒಂದು ಒಳ್ಳೆ ಹುಡುಗ ಇದ್ದಾನೆ, ಅವನಿಗೆ ಅವಳನ್ ಕೊಟ್ಟು ಮದ್ವೆ ಮಾಡು. ಅಟ್ಲೀಸ್ಟ್ ಅವಳು ಮದ್ವೆ ಜವಾಬ್ದಾರಿನಾರು ಕಳಿಯುತ್ತೆ. ನೋಡೋದಕ್ಕೂ ಅವಳು ಚೆನ್ನಾಗಿದ್ದಾಳೆ. ಈಗ್ಲೇ ವಯಸ್ಸಿರುವಾಗ್ಲೇ ಮದ್ವೆ ಮಾಡ್ಬೇಕು ಕಣೆ, ಇನ್ನು ಎಷ್ಟು ದಿನ ಅಂತ ಹಾಗೆ ಬಿಟ್ಕೊಳ್ತೀರಾ? ಹೆಣ್ಮಗಳವಳು. ಅಯ್ಯಯ್ಯೋ, ಈ ಮಾತೆಲ್ಲ ಕೇಳಿಸ್ಕೊಳ್ತಾ ಇದ್ರೆ ಇದು ಅತ್ತೆ ಮಾವನೇ ಅನ್ನಿಸ್ತಿದೆ. ಯಾವಾಗ ನೋಡಿದ್ರು ಮೊದ್ಲೆಲ್ಲ ನಾನ್ ಚಿಕ್ಕಲ್ಲಿರುವಾಗ ಏನು ಹೇಳ್ತಿರ್ಲಿಲ್ಲ, ನನ್ ಸೊಸೆ ನನ್ ಸೊಸೆ ಅಂತ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ರು. ಈಗಂತೂ ನನ್ ಕಾಲೇಜ್ ಮುಗಿಸ್ದಾಗಿಂದನೂ ಕೆಲ್ಸ ಸಿಕ್ತಾ, ಇಂಟರ್ವ್ಯೂ ಕೊಡ್ತಿದ್ಯಾ, ಏನ್ ಮಾಡ್ತಿದ್ಯಾ, ಮನೇಲಿ ಕಷ್ಟ ಆಗುತ್ತೆ, ನೀನೇನಾದ್ರೂ ಕೆಲ್ಸ ಹುಡ್ಕೋಬೇಕಲ್ವಾ ಅಂತ ದಿನಕ್ಕೊಂದ್ ಖ್ಯಾತೆ ತೆಗಿತಾನೆ ಇರ್ತಾರೆ. ಇವಾಗ ನೋಡಿದ್ರೆ ನಮ್ಮಮ್ಮನ ಹತ್ರ ನನಗ್ ಮದ್ವೆ ಮಾಡು ಅಂತ ಕಿವಿ ಚುಚ್ತಾ ಇದಾರೆ. ನಾನೇನಾದ್ರೂ ಇವಾಗ ಒಳಗ್ ಹೋಗ್ಬಿಟ್ರೆ ಇವ್ರಿಬ್ರು ಸೇರ್ಕೊಂಡು ಹೇಗೂ ಕೆಲ್ಸ ಸಿಕ್ಕಿಲ್ವಲ್ಲ ಮದ್ವೆ ಆಗು ಅಂತ ಹೇಳಿ ಹೇಳಿ ನನ್ ಮನ್ಸನ್ನೇ ಬದಲಾಯಿಸ್ಬಿಡ್ತಾರೆ ಅನ್ಸುತ್ತೆ. ಯಾವ ಫಂಕ್ಷನಿಗೆ ಹೋಗ್ಲಿ, ಯಾವ ಮದ್ವೆ ಮನೆಗೆ ಹೋಗ್ಲಿ, ಏನಕ್ಕೆ ಹೋಗ್ಲಿ, ಎಲ್ಲಿ ಹೋದ್ರೂನು ಈ ರಿಲೇಟಿವ್ಸು ಹೋಗಿ ಬಂದು ಮಗಳಿಗೆ ಕೆಲ್ಸ ಆಯ್ತಾ, ಕೆಲ್ಸ ಆಗಿಲ್ಲ ಅಂದ್ರೆ ಮದ್ವೆ ಮಾಡಿ, ಕೆಲ್ಸ ಸಿಕ್ಕರೆ ಎಷ್ಟ್ ಸಂಬಳ, ಎಲ್ ಕೆಲ್ಸ, ಅಯ್ಯೋ ಅಲ್ಲಿ ಚೆನ್ನಾಗಿಲ್ಲ, ಎಷ್ಟ್ ಜನ ಫ್ರೆಂಡ್ಸ್ ಇದ್ದಾರೆ, ಏನೇನ್ ಕೆಲ್ಸ ಮಾಡ್ತೀಯ ಅಂತ ಎಲ್ಲ ವಿವರವಾಗಿ ಇವ್ರಿಗೆ ಒಪ್ಪಿಸ್ಬೇಕು. ಒಂದೊಂದ್ಸಾರಿ ಅನ್ಸುತ್ತೆ ಯಾಕಾದ್ರೂ ಕೆಲ್ಸಕ್ಕೆ ಹೋಗ್ತಿದನೋ ಅಂತ. ಇನ್ನೊಂದ್ಸಾರಿ ಅವ್ರು ಕೇಳೋ ಕ್ವಶನಿಗೆ ಅಯ್ಯೋ ದೇವ್ರೆ, ಕೆಲ್ಸ ಇಲ್ದಿದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟೆಲ್ಲ ಆಡ್ಕೋತಾರೆ ಅಂತ ಅನ್ಸುತ್ತೆ. ಏನ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ.
ಇವರೆಲ್ಲರೂ ಇಷ್ಟೆಲ್ಲ ಕ್ವಶನ್ ಕೇಳೋದಕ್ಕೇನೆ ನಾನು ಇವಾಗಂತೂ ನೆಂಟ್ರ ಮನೆಗೂ ಹೋಗ್ತಿಲ್ಲ, ಯಾವ ಫಂಕ್ಷನ್ಗೂ ಹೋಗ್ತಿಲ್ಲ. ಈಗಂತೂ ನಮ್ಮ ಮನೆಗೆ ಯಾಕಾದ್ರೂ ನೆಂಟರು ಬರ್ತಾರೋ ಅನ್ಸುತ್ತೆ. ಇವರೆಲ್ಲರೂ ಇರುವಾಗ ನಾನು ಈಗ ಒಳಗೆ ಹೋದ್ರಂತೂ ನನಗೆ ಉಳಿಗಾಲ ಇಲ್ಲ. ನಾನು ಹೀಗೆ ಇಲ್ಲಿಂದಾನೆ ಕಳ್ಸ್ಕೊಂಡ್ಬಿಡ್ತೀನಿ, ನನಗೆ ಅವ್ರ ಸಹವಾಸನೇ ಬೇಡ. ಚಿಕ್ಕಲ್ಲಿರುವಾಗ ಯಾವಾಗ್ಲೂ ನಮ್ಮ ಮನೆಗೆ ನೆಂಟರು ಜಾಸ್ತಿ ಜನ ಬರಬೇಕು, ತುಂಬಾ ದಿನ ಇರಬೇಕು, ನನಗೆ ತಿಂಡಿ ತರಬೇಕು, ನನಗೆ ದುಡ್ಡು ಕೊಡಬೇಕು, ಅವ್ರ ಚಪ್ಪಲಿ ಕದ್ದಿಡ್ಬೇಕು, ಹೀಗೆಲ್ಲ ಯೋಚನೆ ಮಾಡ್ತಿದ್ದ ಪ್ರಿಯಾಂಕಾ ಇವಾಗ ಅವ್ರು ಕೇಳೋ ಕೆಲವು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗ್ದೇನೆ ನೆಂಟರು ದಿಷ್ಟ್ರು ಇವ್ರು ಯಾರು ನಮ್ಮ ಮನೆಗೆ ಬರೋದೇ ಬೇಡಪ್ಪ, ನಾನು ಯಾರ ಮನೆಗೂ ಹೋಗಲ್ಲ ಅಂತ ಅವಳು ಮನೆ ಬಿಟ್ಟು ಹಂದಾಡೋದಿಲ್ಲ. ಮನೆಗೆ ಯಾರಾದ್ರೂ ಬಂದ್ರೆ ಮನೇಲಿ ಇರೋದು ಇಲ್ಲ. ಪ್ರಿಯಾಂಕಾ ಹೇಳ್ತಿರೋದು ನಿಜ ಅಲ್ವಾ? ಓದೋವರೆಗೂ ರಿಲೇಟಿವ್ಸ್ ಈ ಸರಿ ಎಷ್ಟು ಮಾರ್ಕ್ಸ್ ತಗೊಂಡೆ, ಡಿಸ್ಟಿಂಕ್ಷನ್ ಬಂದ್ಯಾ, ಚೆನ್ನಾಗಿ ಓದಿಲ್ವಾ, ಇದ್ರ ಬಗ್ಗೆ ಮಾತಾಡ್ತಾರೆ. ಎಷ್ಟು ಮಾರ್ಕ್ಸ್ ತಗೊಂಡ್ರು ಕಡಿಮೆ ತಗೊಂಡ್ರೆ ಕಡಿಮೆ ತಗೊಂಡ್ಯಲ್ಲ ಅಂತ ಹೀಯಾಳಿಸ್ತಾರೆ. ಇದಾದ್ಮೇಲೆ ಹೇಗೋ ಕಾಲೇಜೆಲ್ಲ ಮುಗಿಸಿ ಇನ್ನೇನು ಕೆಲಸ ಹುಡ್ಕೋಣ ಅಂತ ಯೋಚನೆ ಮಾಡಿದ್ರೆ ಕಾಲೇಜ್ ಮುಗಿಸೋದೇ ತಡ ಕೆಲಸ ತಗೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ಯಾಕಿನ್ನೂ ಕೆಲಸ ತಗೊಂಡಿಲ್ಲ, ಇಂಟರ್ವ್ಯೂ ಹೋಗ್ತಿಲ್ವಾ, ಕೆಲಸ ಸಿಗ್ಲಿಲ್ವಾ, ಕೆಲಸ ಸಿಕ್ಕರೆ ಎಷ್ಟು ಸಂಬಳ ತಗೊಂತಿದ್ಯಾ, ಅದನ್ನ ಏನ್ ಮಾಡ್ತಿದ್ಯಾ, ಎಷ್ಟು ಉಳಿಸ್ತಿದ್ಯಾ, ಎಲ್ಲಿದ್ಯಾ, ಯಾರ ಜೊತೆ ಇದೆಯಾ ಅಂತ ಕೇಳ್ತಾರೆ. ಸರಿ ಬಿಡು, ಹೇಗೋ ಕಷ್ಟಪಟ್ಟು ಎಲ್ಲಾನು ಸರಿ ಮಾಡ್ಕೊಂಡು ಇನ್ನೇನು ಮದ್ವೆ ಆಗ್ಬೇಕು ಅನ್ನೋ ಅಷ್ಟರಲ್ಲಿ ಮದ್ವೆ ಆಯ್ತಾ ನಿಂದು, ಅಯ್ಯಯ್ಯೋ ಇಷ್ಟು ಏಜ್ ಆಗಿದೆ, ನಿನ್ಗೆ ಯಾಕಿನ್ನೂ ಮದ್ವೆ ಆಗಿಲ್ಲ, ಹುಡುಗಿ ಸಿಕ್ಕಿಲ್ವಾ, ಹುಡುಗ ಸಿಕ್ಕಿಲ್ವಾ, ಯಾವ ತರ ಹುಡುಗಿ ಬೇಕು, ಹೇಗಿರ್ಬೇಕು ಹುಡುಗ, ಹೀಗೆಲ್ಲ ಕೇಳ್ತಾರೆ. ಸರಿ, ಯಾವ್ದೋ ಒಂದು ಹುಡುಗಿನ ಹುಡುಗನ ಮದ್ವೆ ಆದ್ರೆ ಆಮೇಲೆ ಮಕ್ಳು ಎಷ್ಟ್ ಜನ, ಯಾಕಿನ್ನೂ ಮಕ್ಕಳಾಗಿಲ್ಲ, ಮಕ್ಳನ್ನ ಎಲ್ಲಿ ಓದಿಸ್ತಿದ್ಯಾ, ಏನೇನ್ ಕೊಡಿಸ್ತೀಯಾ, ಅಬ್ಬಬ್ಬಾ ರಿಲೇಟಿವ್ಸ್ ಮಾತ್ರ ಸುಮ್ಮನೆ ಇರೋದೇ ಇಲ್ಲ ಅಂತೀನಿ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ಕೇಳ್ತಾನೆ ಇರ್ತಾರೆ. ಇವರೆಲ್ಲರೂ ಇಷ್ಟೆಲ್ಲ ಪ್ರಶ್ನೆ ಹಾಕ್ತಾರೆ, ಇದಕ್ಕೆಲ್ಲ ಆನ್ಸರ್ ಮಾಡ್ತಾ ಹೋದ್ರೆ ನಮ್ಮ ಮನಸ್ಥಿತಿನೂ ಹಾಳಾಗತ್ತೆ ಅನ್ನೋ ಕಾರಣಕ್ಕೇನೆ ಇವಾಗಿನ ಮಕ್ಕಳು ರಿಲೇಟಿವ್ಸ್ ಇಂದ ಸ್ವಲ್ಪ ದೂರಾನೇ ಇರೋದು. ಸೋನು ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ಬರ್ಡೇ ಇದೆ ವಿಶ್ ಮಾಡಿ ಅಂತ. Hi Sonu, wish you happy birthday. ಯಾವಾಗಲೂ ಲೈಫಲ್ಲಿ ಹ್ಯಾಪಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.